ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಅದ್ಭುತಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿನ್ನೆ ಅಷ್ಟೇ ಕಿಚ್ಚ ಸುದೀಪ್ ಅವರು ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಒಂದು ರೌಂಡ್ ರುಬ್ಬಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಇವತ್ತು ಅಂದರೆ super Sunday with Kichcha Sudeep ಅಂತೂ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು, ತುಂಬ ಮಜಾ ಇದೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ SR round ಅಂತೂ ತುಂಬಾ ವಿಭಿನ್ನವಾಗಿದೆ ಅಂತಲೇ ಹೇಳ್ಬೋದು. ಇದು ತುಂಬಾ ಕುತೂಹಲಕಾರಿ ಇದೆ ಅಂತ ಹೇಳ್ಬೋದು SR round ಈ ವಾರ. ಅದಲ್ಲದೆ ಮತ್ತೆ ಗೋಲ್ಡ್ ಸುರೇಶ್ ಅವ್ರು ಬಂದಿದ್ದಾರೆ, ಇದ್ರ ಬಗ್ಗೆನೇ ಎಲ್ಲ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಾರದ ಕತೆ ಕಿಚ್ಚನ ಜೊತೆ ನಿನ್ನೆ ಎಪಿಸೋಡ್ನಲ್ಲಂತೂ ತುಂಬಾ ಅದ್ಭುತವಾಗಿತ್ತು ಅಂತ ಹೇಳ್ಬೋದು. ಎಲ್ಲರಿಗೂ ಎಲ್ಲರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಹೇಳ್ಬೋದು. ಟಾಸ್ಕ್ ಬಗ್ಗೆ ಆಗಿರ್ಬೋದು, ಎಲ್ಲದ್ರ ಬಗ್ಗೆ ಆಗಿರ್ಬೋದು. ಆದರೆ ಇವತ್ತಿನ ಸಂಚಿಕೆ ಅಂದರೆ super Sunday with Kichcha Sudeep ಈ ಸಂಚಿಕೆಯಲ್ಲಿ ತುಂಬಾ ಫನ್ನಿಯಾಗಿರುತ್ತೆ ಅಂತಲೇ ಹೇಳ್ಬೋದು ಎಲ್ಲದನ್ನು. ಅಷ್ಟೇ ಇಡೀ ಮನೇಲಿ ನೀವು ಯಾರಿಗಾದ್ರೂ ತಟ್ಟಿ ಬುದ್ಧಿ ಹೇಳಬೇಕಂತಂದರೆ ಅವ್ರಿಗೆ ಬುದ್ಧಿ ಹೇಳಬೇಕು ಅನ್ನೋದ್ರ ಬಗ್ಗೆ ಒಂದು ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ ಕಿಚ್ಚ ಸುದೀಪ್ ಅವರು. ಈ ಗೇಮ್ ಅಂತೂ ತುಂಬಾ ಫನ್ನಿಯಾಗಿದೆ ಅಂತಲೇ ಹೇಳ್ಬೋದು ಇದ್ರಲ್ಲಿ. ಹಾಗೆಯೇ ಇವತ್ತಿನ SR round ಕೂಡ ತುಂಬಾ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಇವತ್ತಿನ SR ರೌಂಡ್ನಲ್ಲಿ ತುಂಬಾ ಇಂಪಾರ್ಟೆಂಟ್ ಹಂಗೆ ಆಕರ್ಷಣೀಯವಾಗಿರೋ ಕ್ವಶನ್ ಬಂದು ಅದು ಬಂದು ಭವ್ಯಗೌಡ ಹಾಗೂ ತ್ರಿವಿಕ್ರಮ್ ಅವ್ರ ಬಗ್ಗೆ. ಅಲ್ಲಿರೋ ಕಂಟೆಸ್ಟೆಂಟ್ಗಳಿಗೆ ಈ ಕ್ವಶನ್ಸ್ ಕೇಳ್ತಾರೆ SR ರೌಂಡ್ನಲ್ಲಿ.
ಭವ್ಯಗೌಡ ಅವರು ತ್ರಿವಿಕ್ರಮ್ ಅವ್ರ ಕ್ವಶನ್ ತುಂಬಾನೇ ಆಕರ್ಷಣೀಯವಾಗಿದೆ ಅಂತ ಹೇಳ್ಬೋದು.
ಭವ್ಯಗೌಡ ಹಾಗೂ ತ್ರಿವಿಕ್ರಮ್ ಅವರು ಅಣ್ಣ ತಂಗಿ ಅನ್ನೋ ಕ್ವಶನ್ ಕೇಳ್ತಾರೆ.
ಇದಕ್ಕೊಂದು ಕ್ಲಾರಿಟಿ ಸಿಕ್ಕಿರ್ಬೋದು ಅಂತಲೇ ಹೇಳ್ಬೋದು.
ಅದಕ್ಕೆ ಕಂಟೆಸ್ಟೆಂಟ್ಗಳು ಏನು ಸುದೀಪ್ ಅವ್ರು ಕೇಳ್ತಾರೆ ಆಗ ಮೇನ್ ಹನುಮಂತ ಹಾಗೂ ಧನರಾಜ್ ಅವರು ಇಬ್ಬರು ಎಸ್ ಅಂತ ಬೋರ್ಡ್ ತೋರಿಸ್ತಾರೆ.
ಈ ವಾರ ಉತ್ತರ ಕೊಡ್ಬೋದು ಅಂತಂದ್ರೆ,
ಇನ್ನು ಆಲ್ಮೋಸ್ಟ್ ಅಲ್ಲೆಲ್ಲರೂ ನೋ ಅಂತಲೇ ತೋರಿಸ್ತಾರೆ. ಹಾಗೆ ತ್ರಿವಿಕ್ರಮ್ ಭವ್ಯ ಕೂಡ ನೋ ಅಂತಲೇ ತೋರಿಸ್ತಾರೆ ಈ ಕ್ವಶನಿಗೆ. ಆದರೆ ಸುದೀಪ್ ಅವರು ಇದಕ್ಕೆ ಎಕ್ಸ್ಪ್ಲನೇಷನ್ ಕೇಳ್ತಾರೆ ಅಲ್ಲಿ. ಆಗ ತ್ರಿವಿಕ್ರಮ್ ಹಾಗೂ ಭವ್ಯರು ಹೇಳ್ತಾರೆ, ತ್ರಿವಿಕ್ರಮ್ ಅವರು ಹೇಳ್ತಾರೆ, ನಾವಿಬ್ಬರು ಆ ರೀತಿನಲ್ಲ, ನಾವಿಬ್ಬರು ಗುಡ್ ಫ್ರೆಂಡ್ಸ್, ಅಷ್ಟೇ ಅಲ್ಲದೆ ನಾವಿಬ್ಬರ ಮಧ್ಯೆ ಒಳ್ಳೆ ಬಾಂಡಿಂಗ್ ಕೂಡ ಇದೆ, ಅಷ್ಟೇ ಅಲ್ಲದೆ ನಾವಿಬ್ಬರು ಒಂಥರ ಜೂನಿಯರ್ ಸೀನಿಯರ್ ಆ ರೀತಿ ನಾವು ಇಬ್ಬರು ಮಾತಾಡ್ಕೊತ ಅಡ್ಡಾಡ್ಕೊತ ಇರ್ತೀವಿ. ಅವ್ರಿಗೆ ಯಾವ ರೀತಿ ಕಂಡಿದ್ರೆ ಗೊತ್ತಿಲ್ಲ, ನಾವಿಬ್ಬರು ಅಣ್ಣ ತಂಗಿ ಅಲ್ಲ ಅಂತ ಹೇಳ್ತಾರೆ. ಭವ್ಯಗೌಡ ಅವ್ರನ್ನ ಕೇಳ್ತಾರೆ, ಅವ್ರು ಸತತ ಸೇಮ್ ಆನ್ಸರ್ ಕೊಡ್ತಾರೆ. ಅವರಿಂದ ಸಜೆಷನ್ ಕೇಳ್ತೀನಿ, ಅವ್ರ ಹತ್ರ ನಾನು ತುಂಬ ಕಂಫರ್ಟೇಬಲಾಗಿ ಫೀಲ್ ಆಗ್ತೀನಿ, ಏನಾದರೂ ವಿಷಯಗಳು ಹೇಳ್ಕೊಳೋದು ಬೇಕಾಗಿದ್ದರೆ, ಏನಾದರೂ ಆಗಿದ್ದರೆ ಅಂತೇಳಿ ಭವ್ಯಗೌಡ ಅವರು ಹೇಳ್ತಾರೆ. ಅಷ್ಟೇ ಅಲ್ಲದೆ ಇದನ್ನು ಯಾರು ಹೇಳಿರ್ತಾರೆ ಅಂದರೆ ಗೊತ್ತಿರುತ್ತೆ ಕಿಚ್ಚ ಸುದೀಪ್ ಅವರಿಗೆ, ಹನುಮಂತವ್ರಂತ. ನೀವು ನೋಡಿರ್ಬೋದು ಮೊನ್ನೆ ಯಾವಾಗ ಭವ್ಯಗೌಡವ್ರು ಕ್ಯಾಪ್ಟನ್ಸಿ ಟಾಸ್ಕ್ ಗೆಲ್ತಾರೆ ನೋಡ್ರಿ, ಅವಾಗ ಅವರಿಬ್ಬರು ಒಂಥರ ಮಾತಾಡ್ಕೊಂಡು ಕುಂತಿರ್ತಾರೆ. ಅವಾಗ ಕಳಪೆ ಕೊಟ್ಟಿರ್ತಾರೆ ತ್ರಿವಿಕ್ರಮ್ ಹಾಗೂ ಭವ್ಯಗೌಡರು ಇಬ್ಬರು ಹನುಮಂತ ಅವರಿಗೆ ಕಳಪೆ ಕೊಟ್ಟಿರ್ತಾರೆ. ಅದೇ ರಾತ್ರಿ ಕುತ್ಕೊಂಡು ಯಾರ್ಯಾರು ಅಂತಂದರೆ ಹನುಮಂತು, ಧನ್ರಾಜ್, ರಜತ್, ಐಶ್ವರ್ಯ ಹಾಗೂ ಮೋಕ್ಷಿತ ಇವರಿಷ್ಟು ಜನ ಅಲ್ಲಿ ಕುತ್ಕೊಂಡು ಮಾತಾಡ್ತಿರ್ತಾರೆ. ಆಗ ಹನುಮಂತವ್ರು ಹೇಳ್ತಾರೆ, ನನಗೆ ಅಣ್ಣ ತಂಗಿ ಕಳಪೆ ಕೊಟ್ಟರು ಅಂತೇಳಿ. ಅದಕ್ಕೆಲ್ಲರೂ ನಗ್ತಾರೆ ಜೋರಾಗಿ. ಆಗ ಯಾರು ಅಣ್ಣ ತಂಗಿ ಏನು ಏನು ಅಂತ ಎಲ್ಲರೂ ಒಂದ್ಸಲ ಕೇಳ್ತಾರೆ. ಅದೇ ಭವ್ಯ ಅಕ್ಕ ತ್ರಿವಿಕ್ರಮ್ ಅಣ್ಣ ಇಬ್ಬರು ಅಣ್ಣ ತಂಗಿ ಅಲ್ಲ ಅಲ್ವಾ ಅಂತ ಹೇಳ್ತಾರೆ. ಅದಕ್ಕೆಲ್ಲರೂ ಒಂದು ನಿಮಿಷ ಶಾಕ್ ಆಗ್ತಾರೆ. ಆಮೇಲೆ ಎಲ್ಲರೂ ನಗ್ತಾರೆ, ಅವ್ರ ಮುಂದೆ ಹೇಳೋಗಿರ್ತವೆ ಅಂತ ಹೇಳ್ತಾರೆ. ಅವಾಗ ಅವ್ರ ಮುಂದೆನೇ ಹೇಳ್ತೀನಿ ನಾನು ಅಂತೇಳಿ ಹನುಮಂತವ್ರು ಹೇಳ್ತಾರೆ. ಅವತ್ತಿಗೆ ಚರ್ಚೆ ಆಗಿರುತ್ತಲ್ಲ ಈ ವಿಷಯನ ತಗೊಂಡೋಗಿ ಇಲ್ಲಿ ಸುದೀಪ್ ಅವ್ರು ಕೇಳ್ತಾರೆ SR ರೌಂಡ್ನಲ್ಲಿ. ಆಗ ಹನುಮಂತವ್ರು ಬೋರ್ಡ್ ಕೂಡ ಎಸ್ ಅಂತಲೇ ಇಟ್ಕೊಂಡಿರ್ತಾರೆ. ಅವಾಗ ಕೇಳಿದ್ರೆ ನನಗೆ ಯಾಕೋ ಹಂಗೆ ಅನಿಸ್ತತ್ರಿ ಅಂತವ್ರು ಯಾವಾಗಲೂ ಕೂಡ ಆನ್ಸರ್ನೇ ಕೊಡ್ತಾರೆ.
ಅಷ್ಟೇ ಅಲ್ಲದೆ ಇದನ್ನು ಬೇರೆ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಕೇಳ್ತಾರೆ. ಆಗ ಮೋಕ್ಷದವ್ರಾಗಿರ್ಬೋದು ಅವರೆಲ್ಲರೂ ನೋ ಅಂತ, ಐಶ್ವರ್ಯ ಅವರು ನೋ ಅಂತ ಇಟ್ಕೊತಾರೆ, ಇಬ್ಬರು ಗುಡ್ ಫ್ರೆಂಡ್ಸ್ ಅಂತ ಹೇಳ್ತಾರೆ. ಹಾಗೆ ಮಂಜಣ್ಣವರು ಕೂಡ ಹಾಗೆ ಹೇಳ್ತಾರೆ, ಫ್ರೆಂಡ್ಸ್ ಅವರು ಗುಡ್ ಫ್ರೆಂಡ್ಸ್, ಅವರು ಇಬ್ಬರ ಮಧ್ಯೆ ಗುಡ್ ಬಾಂಡಿಂಗ್ ಇದೆ ಅಂತ ಹೇಳ್ತಾರೆ. ಅಲ್ಲಿ ರಜತ್ ಅವರು ಇರ್ತಾರೆ, ರಜತ್ ಅವ್ರಿಗೆ ಕೇಳ್ತಾರೆ. ರಜತ್ ಅವ್ರಿಗೆ ಹೇಳ್ತಾರೆ, ಇಲ್ಲ ಸರ್ ಅವರಿಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಭವ್ಯ ಹಾಗೂ ತ್ರಿವಿಕ್ರಮ್ ಅವ್ರು ಇಬ್ಬರು ಮಧ್ಯೆ ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಅದಕ್ಕೋಸ್ಕರ ಅವರಿಬ್ಬರು ಗುಡ್ ಫ್ರೆಂಡ್ಸ್ ಹೊರತು ಆ ರೀತಿ ಏನಿಲ್ಲ ಅಂತ ಹೇಳ್ತಾರೆ ರಜತ್ ಅವರು. ಅವರಿಬ್ಬರು ಗುಡ್ ಫ್ರೆಂಡ್ಸ್ ಸರ್ ಅಂತ ಹೇಳ್ತಾರೆ. ಹಾಗೆ ಧನರಾಜ್ ಅವ್ರು ಕೂಡ ಎಸ್ ಅಂತ ಇಟ್ಕೊಂಡಿರ್ತಾರೆ, ಅವರಿಬ್ಬರು ಅಣ್ಣ ತಂಗಿ ಅಂತೇಳಿ ಎಸ್ ಅಂತ ಇಟ್ಕೊಂಡಿರ್ತಾರೆ. ಇದ್ರ ಬಗ್ಗೆ ತ್ರಿವಿಕ್ರಮ್ ಹಾಗೂ ಭವ್ಯಗೌಡರು ಇಬ್ಬರೂ ಇಲ್ಲ ನಾವು ಗುಡ್ ಫ್ರೆಂಡ್ಸ್ ಅಂತಲೇ ಹೇಳ್ತಾರೆ, ನಮ್ಮಿಬ್ಬರು ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಈ ಕ್ವಶನ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಸರ್ ಅವ್ರ ಬಗ್ಗೆ ಅಂತೇಳಿ, ಹನುಮಂತ ಅವ್ರ ಬಗ್ಗೆ ಆಗಿರ್ಬೋದು, ಇವರು ಭವ್ಯ ಹಾಗೂ ತ್ರಿವಿಕ್ರಮ್ ನಡುವೆ ಆಗಿರ್ಬೋದು, ಇದ್ರ ಬಗ್ಗೆ ನಿಮ್ಗೆ ಈ ಕ್ವಶನ್ ಬಗ್ಗೆ ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಈ ವಾರ ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆಗೆ ಮತ್ತೆ ಬಂದಿದ್ದಾರೆ ಅಂತ ಹೇಳ್ಬೋದು. ಕಿಚನ್ ವೇದಿಕೆಯಲ್ಲಿ ಅವರು ವೇದಿಕೆ ಮೇಲೆ ಬಂದು ನನಗೆ ಇನ್ನೊಂದು ಚಾನ್ಸ್ ಕೊಟ್ಟರೆ ನಾನು ಖಂಡಿತ ಹೋಗ್ತೀನಿ ಸರ್, ಬಿಗ್ ಬಾಸ್ ಮನೇಲಿ ಹೋಗಿ ನಾನು ಆಟ ಆಡ್ತೀನಿ ಅಂತ ಹೇಳ್ತಾರೆ. ಆಗ ಕಂಟೆಸ್ಟೆಂಟ್ಗಳೆಲ್ಲ ಒಂದು ನಿಮಿಷ ಶಾಕ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆದರೆ ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆ ಒಳಗೆ ಹೋಗಲ್ಲ. ಅವ್ರು ಎವಿ ತೋರಿಸ್ತಾರೆ, ಅವ್ರ ಜರ್ನಿ ಬಗ್ಗೆ VT ತೋರಿಸ್ತಾರೆ. VT ಎಲ್ಲ ತೋರಿಸಾದ್ಮೇಲೆ ಸುದೀಪ್ ಅವರು ಅವ್ರ ಮುಂದಿನ ಜೀವನಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ಕಳಿಸ್ತಾರೆ ಸುದೀಪ್ ಅವರು. ಅಯ್ಯೋ, ಬಿಗ್ ಬಾಸ್ ಮನೆಗೆ ಗೋಲ್ಡ್ ಸುರೇಶ್ ಅವರಂತೂ ಬರಲ್ಲ. ಆದರೆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ತ್ರಿವಿಕ್ರಮ್ ಅವ್ರನ್ನಂತೂ ಈ ವಾರ ಸ್ವಲ್ಪ ಅವ್ರನ್ನ ಸ್ವಲ್ಪ ಸತಾಯಿಸ್ತಾರೆ ಅಂತ ಹೇಳ್ಬೋದು. TRPಗೋಸ್ಕರನೇ ಇರ್ಬೋದು ಇದು ತ್ರಿವಿಕ್ರಮ್ ಅವ್ರನ್ನ ಮನೆಯಿಂದ ಹೊರಗೆ ಕಳಿಸೋ ಪ್ರಕ್ರಿಯೆ. ಆದರೆ ತ್ರಿವಿಕ್ರಮ್ ಅವ್ರು ಮನೆಯಿಂದ ಹೊರಗಡೆ ಹೋಗಲ್ಲ. ಆದರೆ ತುಂಬ ಜನ ಅಳ್ತಾರೆ. ರಜತ್ ಅವ್ರಿಗೂ ಸ್ವಲ್ಪ ಎಮೋಷ್ನಲ್ ಆಗ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಅವ್ರ ಜೊತೆ ತುಂಬ ಬಾಂಡಿಂಗ್ ಇತ್ತು. ರಜತ್ ಅವರಿಗಂತೂ ಇವ್ರು ಹೋಗಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ರೀತಿ ಮಾತಾಡ್ತಾರೆ ಅಂತ ರಜತ್ ಅವರು ಹೇಳ್ತಾರೆ. ಅಷ್ಟೇ ಅಲ್ಲದೆ ಬಾಟಮ್ 2ನಲ್ಲಿ ಲಾಸ್ಟಿಗೆ ಐಶ್ವರ್ಯ ಹಾಗೂ ತ್ರಿವಿಕ್ರಮ್ ಇರ್ತಾರೆ. ಹೌದು, ಐಶ್ವರ್ಯ ನಾನೇ ಹೋಗ್ತೀನಿ ಅಂತ ಕನ್ಫರ್ಮ್ ಆಗಿ ಅವ್ರು ಕಣ್ಣೀರು ಕೂಡ ಹಾಕ್ತಿರ್ತಾರೆ. ಅವ್ರ ಕಣ್ಣ ನೀರು ಕೂಡ ತುಂಬ್ಕೊಂಡ್ಬಿಟ್ಟಿರುತ್ತೆ. ಆಗ ಸುದೀಪ್ ಅವ್ರು ಹೇಳ್ತಾರೆ ಐಶ್ವರ್ಯ ಅವ್ರು ಸೇಫ್ ಅಂದಾಗ ಐಶ್ವರ್ಯಗಂತೂ ತುಂಬಾ ಖುಷಿ ಆಗುತ್ತೆ. ಅದೇ ತ್ರಿವಿಕ್ರಮ್ ಮನೆಯಿಂದ ಹೊರಗೆ ಹೋಗೋಕ್ ಮೇಲೆ ಅಂತೂ ಭವ್ಯವರು ತುಂಬಾ ಎಮೋಷ್ನಲ್ ಆಗ್ತಾರೆ, ತುಂಬಾ ಅಳ್ತಾರೆ ಅಂತ ಹೇಳ್ಬೋದು. ಮತ್ತೆ ತ್ರಿವಿಕ್ರಮ್ ಅವರು ವಾಪಸ್ ಬರ್ತಾರೆ ಬಿಗ್ ಬಾಸ್ ಮನೆಗೆ. ನೋ ಎಲಿಮಿನೇಷನ್ ಡ್ರಾಮಾ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ಬಿಗ್ ಬಾಸ್ ಈ ವಾರ ಈ ಸೀಸನ್ ಬರೀ ನೋ ಎಲಿಮಿನೇಷನ್ ಇರ್ತದೆ, ಇದ್ರ ಬಗ್ಗೆ ಏನು ಅನ್ಸುತ್ತೆ ಅನ್ನೋದು ಕಮೆಂಟ್ ಮಾಡಿ. ಈ ವಾರ ಈ ಕ್ವಶನ್ ಬಗ್ಗೆ ಏನು ಅನ್ಸುತ್ತೆ, ಅಷ್ಟೇ ಅಲ್ಲದೆ ವೀಕೆಂಡ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.